ಎಷ್ಟರ ಮಟ್ಟಿಗೆ ಸರಿ ಎನ್ನುವಂಥದ್ದು ತುಂಬಾ ಜನರ ಒಂದು ಪ್ರಶ್ನೆ ಆಗಿರುತ್ತೆ. ಹೌದು, pradeep eshwar ಮತ್ತೆ ಪ್ರತಾಪ್ ಸಿಂಹ ಅವರ ನಡುವೆ ನಡೆಯುತ್ತಿದ್ದಂತಹ ವಾದ ವಿವಾದ ಪ್ರತಿರೋಧ ಎಲ್ಲವೂ ಕೂಡ ಗೊತ್ತೇ ಇರುತ್ತೆ. ಪ್ರತಾಪ್ ಸಿಂಹ ಅವರಿಗೆ ಯಾವ ರೀತಿ pradeep eshwar ಅವರು ಟಾಂಗನ ಕೊಟ್ಟು ಬೈತಾರೆ, ಮುಟ್ಟಾಳ, ಕಮಂಗಿ, ಕೋತಿ ಅಂತ ಪದವನ್ನು ಉಪಯೋಗಿಸ್ತಾರೆ, ನೋಡೇ ಇರ್ತೀವಿ. ಅದೇ ರೀತಿ pradeep eshwar ಅವ್ರಿಗೂ ಕೂಡ ಪ್ರತಾಪ್ ಸಿಂಹ ಅವರು ಕೂಡ ಬೈತಾರೆ. ಸೊ ಬಹಳ ವಾದ ವಿವಾದಗಳು ಕೂಡ ನಡೀತಾನೆ ಇದೆ ಬಾನು ಮುಸ್ತಾಕ್ ಅವರ ವಿಚಾರದಲ್ಲಿ. ಪ್ರತಾಪ್ ಏನ್ ಹೇಳ್ತಾರೆ ಅಂದ್ರೆ, ಪ್ರತಾಪ್ ಸಿಂಹ ಅವರು ಬಾನು ಮುಸ್ತಾಕ್ ಬೇಡ ಅಂತಿದ್ದಾರೆ. pradeep eshwar ಅವರು ಕೇಳುವಂತ ಯಾಕೆ ಬೇಡ, ಎಲ್ಲರೂ ಕೂಡ ಅಂದ್ರೆ ದಸರಾ ಉದ್ಘಾಟನೆಗೆ ಎಲ್ಲರೂ ಕೂಡ ತಮ್ಮ ತಮ್ಮ ಒಂದು ಪಾತ್ರದಲ್ಲಿ ಇದ್ದಾರೆ. ಯಾರ್ ಬೇಕಾದ್ರು ದಸರಾ ಅಂದ್ರೆ ತುಂಬಾ ಸಾಧನೆ ಮಾಡಿರುವಂತವ್ರು ಹಿಂದೂ ಮುಸ್ಲಿಂ ಅಂತ ಭೇದ ಭಾವ ಮಾಡಬೇಡಿ, ಯಾರ್ ಬೇಕಾದ್ರು ದಸರಾವನ್ನ ಉದ್ಘಾಟನೆ ಮಾಡಬಹುದು ಹೀಗಿರುವಂತ ಒಂದು ಮಾತನ್ನ pradeep eshwar ಅವರು ತಿಳಿಸ್ತಾರೆ. ಸಿಎಂ ಸಿದ್ದರಾಮಯ್ಯ ಅವರಿಗೆ ಬುದ್ಧಿ ಇಲ್ಲ ಹಾಗೆ ಹೀಗೆ ಅಂತ ಪ್ರತಾಪ್ ಸಿಂಹ ಅವರು ಮಾತನಾಡಿದಂತ ಟೈಮ್ ನಲ್ಲಿ ಪ್ರದೀಪ್ ಈಶ್ವರ್ಗೆ ತುಂಬಾನೇ ಕೋಪ ಬಂದು ಅವರು ಕೂಡ ಸರಿಯಾಗಿ ಬೈತಾರೆ, ತರಾಟೆಗೆ ತೆಗೆದುಕೊಳ್ತಾರೆ, ಹಂದಿ ಅಂತ ಒಂದು ಪದವನ್ನು ಕೂಡ ಉಪಯೋಗಿಸ್ತಾರೆ. ಒಟ್ಟಿನಲ್ಲಿ ಇಬ್ಬರ ಒಂದು ಮಾತಿನ ಚಕಮಕಿ ತುಂಬಾನೇ ಜೋರಾಗಿ ತುಂಬಾನೇ ಘಾಟಿಯಾಗಿಯೇ ನಡೆದಿದೆ ಅಂತಾನೆ ಹೇಳ್ಬೋದು. ನಿಮ್ಗೆ ಅನ್ಸುತ್ತೆ, ನೀವ್ ಯಾರಿಗೆ ಜಾಸ್ತಿ ಸಪೋರ್ಟ್ ಮಾಡ್ತೀರಾ ತಪ್ಪದೆ ಕಮೆಂಟ್ ಮಾಡಿ. ಪ್ರತಾಪ್ ಸಿಂಹ ಮತ್ತೆ pradeep eshwar ಇಬ್ಬರ ಒಂದು ಮಾತುಕತೆ ಚರ್ಚೆ ತುಂಬಾನೇ ವೈರಲ್ ಆಗಿದ್ದು ಜನರು ಕೂಡ ತಲೆ ಕೆಡಿಸ್ಕೊಂಡ್ಬಿಟ್ರು, ಏನ್ ಈ ರೀತಿ ಎಲ್ಲ ಕಿತ್ತಾಡ್ತಿದ್ದಾರಲ್ಲ ಅಂತ. ಸ್ವಲ್ಪ ಅಂದ್ರೆ ಕಳೆದ ವರ್ಷ pradeep eshwar ಮತ್ತೆ ಸುಧಾಕರ್ ನಡುವೆ ಬಹಳಷ್ಟು ಮಾತಿನ ಚಕಮಕಿ ನಡೆದಿತ್ತು. ಈಗ ತುಂಬಾನೇ ಮತ್ತೆ ವೈರಲ್ ಆಗಿದ್ದಾರೆ pradeep eshwar ಅವರು ಪ್ರತಾಪ್ ಸಿಂಹ ಅವರ ಜೊತೆ ಮತ್ತೆ ಯತ್ನಾಳ್ ಅವರ ಜೊತೆ ಮಾತನಾಡಿ ವೈರಲ್ ಆಗ್ತಾ ಇದ್ದಾರೆ. ಈ ರೀತಿಯ ಒಂದು ಪದ ಬಳಕೆ ಎಷ್ಟರ ಮಟ್ಟಿಗೆ ಸರಿ ಎನ್ನುವಂಥದ್ದು ತುಂಬಾ ಜನರ ಒಂದು ಪ್ರಶ್ನೆ ಆಗಿರುತ್ತೆ. ಹೌದು, pradeep eshwar ಮತ್ತೆ ಪ್ರತಾಪ್ ಸಿಂಹ ಅವರ ನಡುವೆ ನಡೆಯುತ್ತಿದ್ದಂತಹ ವಾದ ವಿವಾದ ಪ್ರತಿರೋಧ ಎಲ್ಲವೂ ಕೂಡ ಗೊತ್ತೇ ಇರುತ್ತೆ. ಪ್ರತಾಪ್ ಸಿಂಹ ಅವರಿಗೆ ಯಾವ ರೀತಿ pradeep eshwar ಅವರು ಟಾಂಗನ ಕೊಟ್ಟು ಬೈತಾರೆ, ಮುಟ್ಟಾಳ, ಕಮಂಗಿ, ಕೋತಿ ಅಂತ ಪದವನ್ನು ಉಪಯೋಗಿಸ್ತಾರೆ, ನೋಡೇ ಇರ್ತೀವಿ. ಅದೇ ರೀತಿ pradeep eshwar ಅವ್ರಿಗೂ ಕೂಡ ಪ್ರತಾಪ್ ಸಿಂಹ ಅವರು ಕೂಡ ಬೈತಾರೆ. ಸೊ ಬಹಳ ವಾದ ವಿವಾದಗಳು ಕೂಡ ನಡೀತಾನೆ ಇದೆ ಬಾನು ಮುಸ್ತಾಕ್ ಅವರ ವಿಚಾರದಲ್ಲಿ. ಪ್ರತಾಪ್ ಏನ್ ಹೇಳ್ತಾರೆ ಅಂದ್ರೆ, ಪ್ರತಾಪ್ ಸಿಂಹ ಅವರು ಬಾನು ಮುಸ್ತಾಕ್ ಬೇಡ ಅಂತಿದ್ದಾರೆ. pradeep eshwar ಅವರು ಕೇಳುವಂತ ಯಾಕೆ ಬೇಡ, ಎಲ್ಲರೂ ಕೂಡ ಅಂದ್ರೆ ದಸರಾ ಉದ್ಘಾಟನೆಗೆ ಎಲ್ಲರೂ ಕೂಡ ತಮ್ಮ ತಮ್ಮ ಒಂದು ಪಾತ್ರದಲ್ಲಿ ಇದ್ದಾರೆ. ಯಾರ್ ಬೇಕಾದ್ರು ದಸರಾ ಅಂದ್ರೆ ತುಂಬಾ ಸಾಧನೆ ಮಾಡಿರುವಂತವ್ರು ಹಿಂದೂ ಮುಸ್ಲಿಂ ಅಂತ ಭೇದ ಭಾವ ಮಾಡಬೇಡಿ, ಯಾರ್ ಬೇಕಾದ್ರು ದಸರಾವನ್ನ ಉದ್ಘಾಟನೆ ಮಾಡಬಹುದು ಹೀಗಿರುವಂತ ಒಂದು ಮಾತನ್ನ pradeep eshwar ಅವರು ತಿಳಿಸ್ತಾರೆ. ಸಿಎಂ ಸಿದ್ದರಾಮಯ್ಯ ಅವರಿಗೆ ಬುದ್ಧಿ ಇಲ್ಲ ಹಾಗೆ ಹೀಗೆ ಅಂತ ಪ್ರತಾಪ್ ಸಿಂಹ ಅವರು ಮಾತನಾಡಿದಂತ ಟೈಮ್ ನಲ್ಲಿ ಪ್ರದೀಪ್ ಈಶ್ವರ್ಗೆ ತುಂಬಾನೇ ಕೋಪ ಬಂದು ಅವರು ಕೂಡ ಸರಿಯಾಗಿ ಬೈತಾರೆ, ತರಾಟೆಗೆ ತೆಗೆದುಕೊಳ್ತಾರೆ, ಹಂದಿ ಅಂತ ಒಂದು ಪದವನ್ನು ಕೂಡ ಉಪಯೋಗಿಸ್ತಾರೆ. ಒಟ್ಟಿನಲ್ಲಿ ಇಬ್ಬರ ಒಂದು ಮಾತಿನ ಚಕಮಕಿ ತುಂಬಾನೇ ಜೋರಾಗಿ ತುಂಬಾನೇ ಘಾಟಿಯಾಗಿಯೇ ನಡೆದಿದೆ ಅಂತಾನೆ ಹೇಳ್ಬೋದು. ನಿಮ್ಗೆ ಅನ್ಸುತ್ತೆ, ನೀವ್ ಯಾರಿಗೆ ಜಾಸ್ತಿ ಸಪೋರ್ಟ್ ಮಾಡ್ತೀರಾ ತಪ್ಪದೆ ಕಮೆಂಟ್ ಮಾಡಿ. ಪ್ರತಾಪ್ ಸಿಂಹ ಮತ್ತೆ pradeep eshwar ಇಬ್ಬರ ಒಂದು ಮಾತುಕತೆ ಚರ್ಚೆ ತುಂಬಾನೇ ವೈರಲ್ ಆಗಿದ್ದು ಜನರು ಕೂಡ ತಲೆ ಕೆಡಿಸ್ಕೊಂಡ್ಬಿಟ್ರು, ಏನ್ ಈ ರೀತಿ ಎಲ್ಲ ಕಿತ್ತಾಡ್ತಿದ್ದಾರಲ್ಲ ಅಂತ. ಸ್ವಲ್ಪ ಅಂದ್ರೆ ಕಳೆದ ವರ್ಷ pradeep eshwar ಮತ್ತೆ ಸುಧಾಕರ್ ನಡುವೆ ಬಹಳಷ್ಟು ಮಾತಿನ ಚಕಮಕಿ ನಡೆದಿತ್ತು. ಈಗ ತುಂಬಾನೇ ಮತ್ತೆ ವೈರಲ್ ಆಗಿದ್ದಾರೆ pradeep eshwar ಅವರು ಪ್ರತಾಪ್ ಸಿಂಹ ಅವರ ಜೊತೆ ಮತ್ತೆ ಯತ್ನಾಳ್ ಅವರ ಜೊತೆ ಮಾತನಾಡಿ ವೈರಲ್ ಆಗ್ತಾ ಇದ್ದಾರೆ. ಈ ರೀತಿಯ ಒಂದು ಪದ ಬಳಕೆ ಎಷ್ಟರ ಮಟ್ಟಿಗೆ ಸರಿ ಎನ್ನುವಂಥದ್ದು ತುಂಬಾ ಜನರ ಒಂದು ಪ್ರಶ್ನೆ ಆಗಿರುತ್ತೆ. ಹೌದು, pradeep eshwar ಮತ್ತೆ ಪ್ರತಾಪ್ ಸಿಂಹ ಅವರ ನಡುವೆ ನಡೆಯುತ್ತಿದ್ದಂತಹ ವಾದ ವಿವಾದ ಪ್ರತಿರೋಧ ಎಲ್ಲವೂ ಕೂಡ ಗೊತ್ತೇ ಇರುತ್ತೆ. ಪ್ರತಾಪ್ ಸಿಂಹ ಅವರಿಗೆ ಯಾವ ರೀತಿ pradeep eshwar ಅವರು ಟಾಂಗನ ಕೊಟ್ಟು ಬೈತಾರೆ, ಮುಟ್ಟಾಳ, ಕಮಂಗಿ, ಕೋತಿ ಅಂತ ಪದವನ್ನು ಉಪಯೋಗಿಸ್ತಾರೆ, ನೋಡೇ ಇರ್ತೀವಿ. ಅದೇ ರೀತಿ pradeep eshwar ಅವ್ರಿಗೂ ಕೂಡ ಪ್ರತಾಪ್ ಸಿಂಹ ಅವರು ಕೂಡ ಬೈತಾರೆ. ಸೊ ಬಹಳ ವಾದ ವಿವಾದಗಳು ಕೂಡ ನಡೀತಾನೆ ಇದೆ ಬಾನು ಮುಸ್ತಾಕ್ ಅವರ ವಿಚಾರದಲ್ಲಿ. ಪ್ರತಾಪ್ ಏನ್ ಹೇಳ್ತಾರೆ ಅಂದ್ರೆ, ಪ್ರತಾಪ್ ಸಿಂಹ ಅವರು ಬಾನು ಮುಸ್ತಾಕ್ ಬೇಡ ಅಂತಿದ್ದಾರೆ. pradeep eshwar ಅವರು ಕೇಳುವಂತ ಯಾಕೆ ಬೇಡ, ಎಲ್ಲರೂ ಕೂಡ ಅಂದ್ರೆ ದಸರಾ ಉದ್ಘಾಟನೆಗೆ ಎಲ್ಲರೂ ಕೂಡ ತಮ್ಮ ತಮ್ಮ ಒಂದು ಪಾತ್ರದಲ್ಲಿ ಇದ್ದಾರೆ. ಯಾರ್ ಬೇಕಾದ್ರು ದಸರಾ ಅಂದ್ರೆ ತುಂಬಾ ಸಾಧನೆ ಮಾಡಿರುವಂತವ್ರು, ಹಿಂದೂ ಮುಸ್ಲಿಂ ಅಂತ ಭೇದ ಭಾವ ಮಾಡಬೇಡಿ, ಯಾರ್ ಬೇಕಾದ್ರು ದಸರಾವನ್ನ ಉದ್ಘಾಟನೆ ಮಾಡಬಹುದು ಹೀಗಿರುವಂತ ಒಂದು ಮಾತನ್ನ pradeep eshwar ಅವರು ತಿಳಿಸ್ತಾರೆ. ಸಿಎಂ ಸಿದ್ದರಾಮಯ್ಯ ಅವರಿಗೆ ಬುದ್ಧಿ ಇಲ್ಲ ಹಾಗೆ ಹೀಗೆ ಅಂತ ಪ್ರತಾಪ್ ಸಿಂಹ ಅವರು ಮಾತನಾಡಿದಂತ ಟೈಮ್ ನಲ್ಲಿ ಪ್ರದೀಪ್ ಈಶ್ವರ್ಗೆ ತುಂಬಾನೇ ಕೋಪ ಬಂದು ಅವರು ಕೂಡ ಸರಿಯಾಗಿ ಬೈತಾರೆ, ತರಾಟೆಗೆ ತೆಗೆದುಕೊಳ್ತಾರೆ, ಹಂದಿ ಅಂತ ಒಂದು ಪದವನ್ನು ಕೂಡ ಉಪಯೋಗಿಸ್ತಾರೆ. ಒಟ್ಟಿನಲ್ಲಿ ಇಬ್ಬರ ಒಂದು ಮಾತಿನ ಚಕಮಕಿ ತುಂಬಾನೇ ಜೋರಾಗಿ ತುಂಬಾನೇ ಘಾಟಿಯಾಗಿಯೇ ನಡೆದಿದೆ ಅಂತಾನೆ ಹೇಳ್ಬೋದು. ನಿಮ್ಗೆ ಅನ್ಸುತ್ತೆ? ನೀವ್ ಯಾರಿಗೆ ಜಾಸ್ತಿ ಸಪೋರ್ಟ್ ಮಾಡ್ತೀರಾ? ತಪ್ಪದೆ ಕಮೆಂಟ್ ಮಾಡಿ. ಪ್ರತಾಪ್ ಸಿಂಹ ಮತ್ತೆ pradeep eshwar ಇಬ್ಬರ ಒಂದು ಮಾತುಕತೆ ಚರ್ಚೆ ತುಂಬಾನೇ ವೈರಲ್ ಆಗಿದ್ದು ಜನರು ಕೂಡ ತಲೆ ಕೆಡಿಸ್ಕೊಂಡ್ಬಿಟ್ರು, ಏನ್ ಈ ರೀತಿ ಎಲ್ಲ ಕಿತ್ತಾಡ್ತಿದ್ದಾರಲ್ಲ ಅಂತ. ಸ್ವಲ್ಪ ಅಂದ್ರೆ ಕಳೆದ ವರ್ಷ pradeep eshwar ಮತ್ತೆ ಸುಧಾಕರ್ ನಡುವೆ ಬಹಳಷ್ಟು ಮಾತಿನ ಚಕಮಕಿ ನಡೆದಿತ್ತು. ಈಗ ತುಂಬಾನೇ ಮತ್ತೆ ವೈರಲ್ ಆಗಿದ್ದಾರೆ pradeep eshwar ಅವರು ಪ್ರತಾಪ್ ಸಿಂಹ ಅವರ ಜೊತೆ ಮತ್ತೆ ಯತ್ನಾಳ್ ಅವರ ಜೊತೆ ಮಾತನಾಡಿ ವೈರಲ್ ಆಗ್ತಾ ಇದ್ದಾರೆ. ಈ ರೀತಿಯ ಒಂದು ಪದ ಬಳಕೆ ಎಷ್ಟರ ಮಟ್ಟಿಗೆ ಸರಿ ಎನ್ನುವಂಥದ್ದು ತುಂಬಾ ಜನರ ಒಂದು ಪ್ರಶ್ನೆ ಆಗಿರುತ್ತೆ. ಹೌದು, pradeep eshwar ಮತ್ತೆ ಪ್ರತಾಪ್ ಸಿಂಹ ಅವರ ನಡುವೆ ನಡೆಯುತ್ತಿದ್ದಂತಹ ವಾದ ವಿವಾದ ಪ್ರತಿರೋಧ ಎಲ್ಲವೂ ಕೂಡ ಗೊತ್ತೇ ಇರುತ್ತೆ. ಪ್ರತಾಪ್ ಸಿಂಹ ಅವರಿಗೆ ಯಾವ ರೀತಿ pradeep eshwar ಅವರು ಟಾಂಗನ ಕೊಟ್ಟು ಬೈತಾರೆ, ಮುಟ್ಟಾಳ, ಕಮಂಗಿ, ಕೋತಿ ಅಂತ ಪದವನ್ನು ಉಪಯೋಗಿಸ್ತಾರೆ, ನೋಡೇ ಇರ್ತೀವಿ. ಅದೇ ರೀತಿ pradeep eshwar ಅವ್ರಿಗೂ ಕೂಡ ಪ್ರತಾಪ್ ಸಿಂಹ ಅವರು ಕೂಡ ಬೈತಾರೆ. ಸೊ ಬಹಳ ವಾದ ವಿವಾದಗಳು ಕೂಡ ನಡೀತಾನೆ ಇದೆ ಬಾನು ಮುಸ್ತಾಕ್ ಅವರ ವಿಚಾರದಲ್ಲಿ. ಪ್ರತಾಪ್ ಏನ್ ಹೇಳ್ತಾರೆ ಅಂದ್ರೆ, ಪ್ರತಾಪ್ ಸಿಂಹ ಅವರು ಬಾನು ಮುಸ್ತಾಕ್ ಬೇಡ ಅಂತಿದ್ದಾರೆ. pradeep eshwar ಅವರು ಕೇಳುವಂತ ಯಾಕೆ ಬೇಡ, ಎಲ್ಲರೂ ಕೂಡ ಅಂದ್ರೆ ದಸರಾ ಉದ್ಘಾಟನೆಗೆ ಎಲ್ಲರೂ ಕೂಡ ತಮ್ಮ ತಮ್ಮ ಒಂದು ಪಾತ್ರದಲ್ಲಿ ಇದ್ದಾರೆ. ಯಾರ್ ಬೇಕಾದ್ರು ದಸರಾ ಅಂದ್ರೆ ತುಂಬಾ ಸಾಧನೆ ಮಾಡಿರುವಂತವ್ರು, ಹಿಂದೂ ಮುಸ್ಲಿಂ ಅಂತ ಭೇದ ಭಾವ ಮಾಡಬೇಡಿ, ಯಾರ್ ಬೇಕಾದ್ರು ದಸರಾವನ್ನ ಉದ್ಘಾಟನೆ ಮಾಡಬಹುದು ಹೀಗಿರುವಂತ ಒಂದು ಮಾತನ್ನ pradeep eshwar ಅವರು ತಿಳಿಸ್ತಾರೆ. ಸಿಎಂ ಸಿದ್ದರಾಮಯ್ಯ ಅವರಿಗೆ ಬುದ್ಧಿ ಇಲ್ಲ ಹಾಗೆ ಹೀಗೆ ಅಂತ ಪ್ರತಾಪ್ ಸಿಂಹ ಅವರು ಮಾತನಾಡಿದಂತ ಟೈಮ್ ನಲ್ಲಿ ಪ್ರದೀಪ್ ಈಶ್ವರ್ಗೆ ತುಂಬಾನೇ ಕೋಪ ಬಂದು ಅವರು ಕೂಡ ಸರಿಯಾಗಿ ಬೈತಾರೆ, ತರಾಟೆಗೆ ತೆಗೆದುಕೊಳ್ತಾರೆ, ಹಂದಿ ಅಂತ ಒಂದು ಪದವನ್ನು ಕೂಡ ಉಪಯೋಗಿಸ್ತಾರೆ. ಒಟ್ಟಿನಲ್ಲಿ ಇಬ್ಬರ ಒಂದು ಮಾತಿನ ಚಕಮಕಿ ತುಂಬಾನೇ ಜೋರಾಗಿ ತುಂಬಾನೇ ಘಾಟಿಯಾಗಿಯೇ ನಡೆದಿದೆ ಅಂತಾನೆ ಹೇಳ್ಬೋದು. ನಿಮ್ಗೆ ಅನ್ಸುತ್ತೆ? ನೀವ್ ಯಾರಿಗೆ ಜಾಸ್ತಿ ಸಪೋರ್ಟ್ ಮಾಡ್ತೀರಾ? ತಪ್ಪದೆ ಕಮೆಂಟ್ ಮಾಡಿ. ಪ್ರತಾಪ್ ಸಿಂಹ ಮತ್ತೆ ಪ್ರದೀಪ್ ಈಶ್ವರ್ ಇಬ್ಬರ ಒಂದು ಮಾತುಕತೆ ಚರ್ಚೆ ತುಂಬಾನೇ ವೈರಲ್ ಆಗಿದ್ದು ಜನರು ಕೂಡ ತಲೆ ಕೆಡಿಸ್ಕೊಂಡ್ಬಿಟ್ರು, ಏನ್ ಈ ರೀತಿ ಎಲ್ಲ ಕಿತ್ತಾಡ್ತಿದ್ದಾರಲ್ಲ ಅಂತ. ಸ್ವಲ್ಪ ಅಂದ್ರೆ ಕಳೆದ ವರ್ಷ ಪ್ರದೀಪ್ ಈಶ್ವರ್ ಮತ್ತೆ ಸುಧಾಕರ್ ನಡುವೆ ಬಹಳಷ್ಟು ಮಾತಿನ ಚಕಮಕಿ ನಡೆದಿತ್ತು. ಈಗ ತುಂಬಾನೇ ಮತ್ತೆ ವೈರಲ್ ಆಗಿದ್ದಾರೆ ಪ್ರದೀಪ್ ಈಶ್ವರ್ ಅವರು ಪ್ರತಾಪ್ ಸಿಂಹ ಅವರ ಜೊತೆ ಮತ್ತೆ ಯತ್ನಾಳ್ ಅವರ ಜೊತೆ ಮಾತನಾಡಿ ವೈರಲ್ ಆಗ್ತಾ ಇದ್ದಾರೆ. ಈ ರೀತಿಯ ಒಂದು ಪದ ಬಳಕೆ ಎಷ್ಟರ ಮಟ್ಟಿಗೆ ಸರಿ ಎನ್ನುವಂಥದ್ದು ತುಂಬಾ ಜನರ ಒಂದು ಪ್ರಶ್ನೆ ಆಗಿರುತ್ತೆ. ಹೌದು, ಪ್ರದೀಪ್ ಈಶ್ವರ್ ಮತ್ತೆ ಪ್ರತಾಪ್ ಸಿಂಹ ಅವರ ನಡುವೆ ನಡೆಯುತ್ತಿದ್ದಂತಹ ವಾದ ವಿವಾದ ಪ್ರತಿರೋಧ ಎಲ್ಲವೂ ಕೂಡ ಗೊತ್ತೇ ಇರುತ್ತೆ. ಪ್ರತಾಪ್ ಸಿಂಹ ಅವರಿಗೆ ಯಾವ ರೀತಿ ಪ್ರದೀಪ್ ಈಶ್ವರ್ ಅವರು ಟಾಂಗನ ಕೊಟ್ಟು ಬೈತಾರೆ, ಮುಟ್ಟಾಳ, ಕಮಂಗಿ, ಕೋತಿ ಅಂತ ಪದವನ್ನು ಉಪಯೋಗಿಸ್ತಾರೆ ನೋಡೇ ಇರ್ತೀವಿ. ಅದೇ ರೀತಿ ಪ್ರದೀಪ್ ಈಶ್ವರ್ ಅವ್ರಿಗೂ ಕೂಡ ಪ್ರತಾಪ್ ಸಿಂಹ ಅವರು ಕೂಡ ಬೈತಾರೆ. ಸೊ ಬಹಳ ವಾದ ವಿವಾದಗಳು ಕೂಡ ನಡೀತಾನೆ ಇದೆ ಬಾನು ಮುಸ್ತಾಕ್ ಅವರ ವಿಚಾರದಲ್ಲಿ. ಪ್ರತಾಪ್ ಏನ್ ಹೇಳ್ತಾರೆ ಅಂದ್ರೆ ಪ್ರತಾಪ್ ಸಿಂಹ ಅವರು ಬಾನು ಮುಸ್ತಾಕ್ ಬೇಡ ಅಂತಿದ್ದಾರೆ. ಪ್ರದೀಪ್ ಈಶ್ವರ್ ಅವರು ಕೇಳುವಂತ ಯಾಕೆ ಬೇಡ, ಎಲ್ಲರೂ ಕೂಡ ಅಂದ್ರೆ ದಸರಾ ಉದ್ಘಾಟನೆಗೆ ಎಲ್ಲರೂ ಕೂಡ ತಮ್ಮ ತಮ್ಮ ಒಂದು ಪಾತ್ರದಲ್ಲಿ ಇದ್ದಾರೆ. ಯಾರ್ ಬೇಕಾದ್ರು ದಸರಾ ಅಂದ್ರೆ ತುಂಬಾ ಸಾಧನೆ ಮಾಡಿರುವಂತವ್ರು ಹಿಂದೂ ಮುಸ್ಲಿಂ ಅಂತ ಭೇದ ಭಾವ ಮಾಡಬೇಡಿ, ಯಾರ್ ಬೇಕಾದ್ರು ದಸರಾವನ್ನ ಉದ್ಘಾಟನೆ ಮಾಡಬಹುದು ಹೀಗಿರುವಂತ ಒಂದು ಮಾತನ್ನ ಪ್ರದೀಪ್ ಈಶ್ವರ್ ಅವರು ತಿಳಿಸ್ತಾರೆ. ಸಿಎಂ ಸಿದ್ದರಾಮಯ್ಯ ಅವರಿಗೆ ಬುದ್ಧಿ ಇಲ್ಲ ಹಾಗೆ ಹೀಗೆ ಅಂತ ಪ್ರತಾಪ್ ಸಿಂಹ ಅವರು ಮಾತನಾಡಿದಂತ ಟೈಮ್ ನಲ್ಲಿ ಪ್ರದೀಪ್ ಈಶ್ವರ್ಗೆ ತುಂಬಾನೇ ಕೋಪ ಬಂದು ಅವರು ಕೂಡ ಸರಿಯಾಗಿ ಬೈತಾರೆ, ತರಾಟೆಗೆ ತೆಗೆದುಕೊಳ್ತಾರೆ, ಹಂದಿ ಅಂತ ಒಂದು ಪದವನ್ನು ಕೂಡ ಉಪಯೋಗಿಸ್ತಾರೆ. ಒಟ್ಟಿನಲ್ಲಿ ಇಬ್ಬರ ಒಂದು ಮಾತಿನ ಚಕಮಕಿ ತುಂಬಾನೇ ಜೋರಾಗಿ ತುಂಬಾನೇ ಘಾಟಿಯಾಗಿಯೇ ನಡೆದಿದೆ ಅಂತಾನೆ ಹೇಳ್ಬೋದು. ನಿಮ್ಗೆ ಅನ್ಸುತ್ತೆ? ನೀವ್ ಯಾರಿಗೆ ಜಾಸ್ತಿ ಸಪೋರ್ಟ್ ಮಾಡ್ತೀರಾ? ತಪ್ಪದೆ ಕಮೆಂಟ್ ಮಾಡಿ. ಪ್ರತಾಪ್ ಸಿಂಹ ಮತ್ತೆ ಪ್ರದೀಪ್ ಈಶ್ವರ್ ಇಬ್ಬರ ಒಂದು ಮಾತುಕತೆ ಚರ್ಚೆ ತುಂಬಾನೇ ವೈರಲ್ ಆಗಿದ್ದು ಜನರು ಕೂಡ ತಲೆ ಕೆಡಿಸ್ಕೊಂಡ್ಬಿಟ್ರು, ಏನ್ ಈ ರೀತಿ ಎಲ್ಲ ಕಿತ್ತಾಡ್ತಿದ್ದಾರಲ್ಲ ಅಂತ. ಸ್ವಲ್ಪ ಅಂದ್ರೆ ಕಳೆದ ವರ್ಷ ಪ್ರದೀಪ್ ಈಶ್ವರ್ ಮತ್ತೆ ಸುಧಾಕರ್ ನಡುವೆ ಬಹಳಷ್ಟು ಮಾತಿನ ಚಕಮಕಿ ನಡೆದಿತ್ತು. ಈಗ ತುಂಬಾನೇ ಮತ್ತೆ ವೈರಲ್ ಆಗಿದ್ದಾರೆ ಪ್ರದೀಪ್ ಈಶ್ವರ್ ಅವರು ಪ್ರತಾಪ್ ಸಿಂಹ ಅವರ ಜೊತೆ ಮತ್ತೆ ಯತ್ನಾಳ್ ಅವರ ಜೊತೆ ಮಾತನಾಡಿ ವೈರಲ್ ಆಗ್ತಾ ಇದ್ದಾರೆ. ಈ ರೀತಿಯ ಒಂದು ಪದ ಬಳಕೆ ಎಷ್ಟರ ಮಟ್ಟಿಗೆ ಸರಿ ಎನ್ನುವಂಥದ್ದು ತುಂಬಾ ಜನರ ಒಂದು ಪ್ರಶ್ನೆ ಆಗಿರುತ್ತೆ. ಹೌದು, ಪ್ರದೀಪ್ ಈಶ್ವರ್ ಮತ್ತೆ ಪ್ರತಾಪ್ ಸಿಂಹ ಅವರ ನಡುವೆ ನಡೆಯುತ್ತಿದ್ದಂತಹ ವಾದ ವಿವಾದ ಪ್ರತಿರೋಧ ಎಲ್ಲವೂ ಕೂಡ ಗೊತ್ತೇ ಇರುತ್ತೆ. ಪ್ರತಾಪ್ ಸಿಂಹ ಅವರಿಗೆ ಯಾವ ರೀತಿ ಪ್ರದೀಪ್ ಈಶ್ವರ್ ಅವರು ಟಾಂಗನ ಕೊಟ್ಟು ಬೈತಾರೆ, ಮುಟ್ಟಾಳ, ಕಮಂಗಿ, ಕೋತಿ ಅಂತ ಪದವನ್ನು ಉಪಯೋಗಿಸ್ತಾರೆ ನೋಡೇ ಇರ್ತೀವಿ. ಅದೇ ರೀತಿ ಪ್ರದೀಪ್ ಈಶ್ವರ್ ಅವ್ರಿಗೂ ಕೂಡ ಪ್ರತಾಪ್ ಸಿಂಹ ಅವರು ಕೂಡ ಬೈತಾರೆ. ಸೊ ಬಹಳ ವಾದ ವಿವಾದಗಳು ಕೂಡ ನಡೀತಾನೆ ಇದೆ ಬಾನು ಮುಸ್ತಾಕ್ ಅವರ ವಿಚಾರದಲ್ಲಿ. ಪ್ರತಾಪ್ ಏನ್ ಹೇಳ್ತಾರೆ ಅಂದ್ರೆ ಪ್ರತಾಪ್ ಸಿಂಹ ಅವರು ಬಾನು ಮುಸ್ತಾಕ್ ಬೇಡ ಅಂತಿದ್ದಾರೆ. ಪ್ರದೀಪ್ ಈಶ್ವರ್ ಅವರು ಕೇಳುವಂತ ಯಾಕೆ ಬೇಡ, ಎಲ್ಲರೂ ಕೂಡ ಅಂದ್ರೆ ದಸರಾ ಉದ್ಘಾಟನೆಗೆ ಎಲ್ಲರೂ ಕೂಡ ತಮ್ಮ ತಮ್ಮ ಒಂದು ಪಾತ್ರದಲ್ಲಿ ಇದ್ದಾರೆ. ಯಾರ್ ಬೇಕಾದ್ರು ದಸರಾ ಅಂದ್ರೆ ತುಂಬಾ ಸಾಧನೆ ಮಾಡಿರುವಂತವ್ರು, ಹಿಂದೂ ಮುಸ್ಲಿಂ ಅಂತ ಭೇದ ಭಾವ ಮಾಡಬೇಡಿ, ಯಾರ್ ಬೇಕಾದ್ರು ದಸರಾವನ್ನ ಉದ್ಘಾಟನೆ ಮಾಡಬಹುದು ಹೀಗಿರುವಂತ ಒಂದು ಮಾತನ್ನ ಪ್ರದೀಪ್ ಈಶ್ವರ್ ಅವರು ತಿಳಿಸ್ತಾರೆ. ಸಿಎಂ ಸಿದ್ದರಾಮಯ್ಯ ಅವರಿಗೆ ಬುದ್ಧಿ ಇಲ್ಲ ಹಾಗೆ ಹೀಗೆ ಅಂತ ಪ್ರತಾಪ್ ಸಿಂಹ ಅವರು ಮಾತನಾಡಿದಂತ ಟೈಮ್ ನಲ್ಲಿ ಪ್ರದೀಪ್ ಈಶ್ವರ್ಗೆ ತುಂಬಾನೇ ಕೋಪ ಬಂದು ಅವರು ಕೂಡ ಸರಿಯಾಗಿ ಬೈತಾರೆ, ತರಾಟೆಗೆ ತೆಗೆದುಕೊಳ್ತಾರೆ, ಹಂದಿ ಅಂತ ಒಂದು ಪದವನ್ನು ಕೂಡ ಉಪಯೋಗಿಸ್ತಾರೆ. ಒಟ್ಟಿನಲ್ಲಿ ಇಬ್ಬರ ಒಂದು ಮಾತಿನ ಚಕಮಕಿ ತುಂಬಾನೇ ಜೋರಾಗಿ ತುಂಬಾನೇ ಘಾಟಿಯಾಗಿಯೇ ನಡೆದಿದೆ ಅಂತಾನೆ ಹೇಳ್ಬೋದು. ನಿಮ್ಗೆ ಅನ್ಸುತ್ತೆ? ನೀವ್ ಯಾರಿಗೆ ಜಾಸ್ತಿ ಸಪೋರ್ಟ್ ಮಾಡ್ತೀರಾ? ತಪ್ಪದೆ ಕಮೆಂಟ್ ಮಾಡಿ. ಪ್ರತಾಪ್ ಸಿಂಹ ಮತ್ತೆ ಪ್ರದೀಪ್ ಈಶ್ವರ್ ಇಬ್ಬರ ಒಂದು ಮಾತುಕತೆ ಚರ್ಚೆ ತುಂಬಾನೇ ವೈರಲ್ ಆಗಿದ್ದು ಜನರು ಕೂಡ ತಲೆ ಕೆಡಿಸ್ಕೊಂಡ್ಬಿಟ್ರು, ಏನ್ ಈ ರೀತಿ ಎಲ್ಲ ಕಿತ್ತಾಡ್ತಿದ್ದಾರಲ್ಲ ಅಂತ. ಸ್ವಲ್ಪ ಅಂದ್ರೆ ಕಳೆದ ವರ್ಷ ಪ್ರದೀಪ್ ಈಶ್ವರ್ ಮತ್ತೆ ಸುಧಾಕರ್ ನಡುವೆ ಬಹಳಷ್ಟು ಮಾತಿನ ಚಕಮಕಿ ನಡೆದಿತ್ತು. ಈಗ ತುಂಬಾನೇ ಮತ್ತೆ ವೈರಲ್ ಆಗಿದ್ದಾರೆ ಪ್ರದೀಪ್ ಈಶ್ವರ್ ಅವರು ಪ್ರತಾಪ್ ಸಿಂಹ ಅವರ ಜೊತೆ ಮತ್ತೆ ಯತ್ನಾಳ್ ಅವರ ಜೊತೆ ಮಾತನಾಡಿ ವೈರಲ್ ಆಗ್ತಾ ಇದ್ದಾರೆ. ಈ ರೀತಿಯ ಒಂದು ಪದ ಬಳಕೆ ಎಷ್ಟರ ಮಟ್ಟಿಗೆ ಸರಿ ಎನ್ನುವಂಥದ್ದು ತುಂಬಾ ಜನರ ಒಂದು ಪ್ರಶ್ನೆ ಆಗಿರುತ್ತೆ. ಹೌದು, ಪ್ರದೀಪ್ ಈಶ್ವರ್ ಮತ್ತೆ ಪ್ರತಾಪ್ ಸಿಂಹ ಅವರ ನಡುವೆ ನಡೆಯುತ್ತಿದ್ದಂತಹ ವಾದ ವಿವಾದ ಪ್ರತಿರೋಧ ಎಲ್ಲವೂ ಕೂಡ ಗೊತ್ತೇ ಇರುತ್ತೆ. ಪ್ರತಾಪ್ ಸಿಂಹ ಅವರಿಗೆ ಯಾವ ರೀತಿ ಪ್ರದೀಪ್ ಈಶ್ವರ್ ಅವರು ಟಾಂಗನ ಕೊಟ್ಟು ಬೈತಾರೆ, ಮುಟ್ಟಾಳ, ಕಮಂಗಿ, ಕೋತಿ ಅಂತ ಪದವನ್ನು ಉಪಯೋಗಿಸ್ತಾರೆ ನೋಡೇ ಇರ್ತೀವಿ. ಅದೇ ರೀತಿ ಪ್ರದೀಪ್ ಈಶ್ವರ್ ಅವ್ರಿಗೂ ಕೂಡ ಪ್ರತಾಪ್ ಸಿಂಹ ಅವರು ಕೂಡ ಬೈತಾರೆ. ಸೊ ಬಹಳ ವಾದ ವಿವಾದಗಳು ಕೂಡ ನಡೀತಾನೆ ಇದೆ ಬಾನು ಮುಸ್ತಾಕ್ ಅವರ ವಿಚಾರದಲ್ಲಿ. ಪ್ರತಾಪ್ ಏನ್ ಹೇಳ್ತಾರೆ ಅಂದ್ರೆ ಪ್ರತಾಪ್ ಸಿಂಹ ಅವರು ಬಾನು ಮುಸ್ತಾಕ್ ಬೇಡ ಅಂತಿದ್ದಾರೆ. ಪ್ರದೀಪ್ ಈಶ್ವರ್ ಅವರು ಕೇಳುವಂತ ಯಾಕೆ ಬೇಡ, ಎಲ್ಲರೂ ಕೂಡ ಅಂದ್ರೆ ದಸರಾ ಉದ್ಘಾಟನೆಗೆ ಎಲ್ಲರೂ ಕೂಡ ತಮ್ಮ ತಮ್ಮ ಒಂದು ಪಾತ್ರದಲ್ಲಿ ಇದ್ದಾರೆ. ಯಾರ್ ಬೇಕಾದ್ರು ದಸರಾ ಅಂದ್ರೆ ತುಂಬಾ ಸಾಧನೆ ಮಾಡಿರುವಂತವ್ರು, ಹಿಂದೂ ಮುಸ್ಲಿಂ ಅಂತ ಭೇದ ಭಾವ ಮಾಡಬೇಡಿ, ಯಾರ್ ಬೇಕಾದ್ರು ದಸರಾವನ್ನ ಉದ್ಘಾಟನೆ ಮಾಡಬಹುದು ಹೀಗಿರುವಂತ ಒಂದು ಮಾತನ್ನ ಪ್ರದೀಪ್ ಈಶ್ವರ್ ಅವರು ತಿಳಿಸ್ತಾರೆ. ಸಿಎಂ ಸಿದ್ದರಾಮಯ್ಯ ಅವರಿಗೆ ಬುದ್ಧಿ ಇಲ್ಲ ಹಾಗೆ ಹೀಗೆ ಅಂತ ಪ್ರತಾಪ್ ಸಿಂಹ ಅವರು ಮಾತನಾಡಿದಂತ ಟೈಮ್ ನಲ್ಲಿ ಪ್ರದೀಪ್ ಈಶ್ವರ್ಗೆ ತುಂಬಾನೇ ಕೋಪ ಬಂದು ಅವರು ಕೂಡ ಸರಿಯಾಗಿ ಬೈತಾರೆ, ತರಾಟೆಗೆ ತೆಗೆದುಕೊಳ್ತಾರೆ, ಹಂದಿ ಅಂತ ಒಂದು ಪದವನ್ನು ಕೂಡ ಉಪಯೋಗಿಸ್ತಾರೆ. ಒಟ್ಟಿನಲ್ಲಿ ಇಬ್ಬರ ಒಂದು ಮಾತಿನ ಚಕಮಕಿ ತುಂಬಾನೇ ಜೋರಾಗಿ ತುಂಬಾನೇ ಘಾಟಿಯಾಗಿಯೇ ನಡೆದಿದೆ ಅಂತಾನೆ ಹೇಳ್ಬೋದು. ನಿಮ್ಗೆ ಅನ್ಸುತ್ತೆ? ನೀವ್ ಯಾರಿಗೆ ಜಾಸ್ತಿ ಸಪೋರ್ಟ್ ಮಾಡ್ತೀರಾ? ತಪ್ಪದೆ ಕಮೆಂಟ್ ಮಾಡಿ. ಪ್ರತಾಪ್ ಸಿಂಹ ಮತ್ತೆ ಪ್ರದೀಪ್ ಈಶ್ವರ್ ಇಬ್ಬರ ಒಂದು ಮಾತುಕತೆ ಚರ್ಚೆ ತುಂಬಾನೇ ವೈರಲ್ ಆಗಿದ್ದು ಜನರು ಕೂಡ ತಲೆ ಕೆಡಿಸ್ಕೊಂಡ್ಬಿಟ್ರು, ಏನ್ ಈ ರೀತಿ ಎಲ್ಲ ಕಿತ್ತಾಡ್ತಿದ್ದಾರಲ್ಲ ಅಂತ. ಸ್ವಲ್ಪ ಅಂದ್ರೆ ಕಳೆದ ವರ್ಷ ಪ್ರದೀಪ್ ಈಶ್ವರ್ ಮತ್ತೆ ಸುಧಾಕರ್ ನಡುವೆ ಬಹಳಷ್ಟು ಮಾತಿನ ಚಕಮಕಿ ನಡೆದಿತ್ತು. ಈಗ ತುಂಬಾನೇ ಮತ್ತೆ ವೈರಲ್ ಆಗಿದ್ದಾರೆ ಪ್ರದೀಪ್ ಈಶ್ವರ್ ಅವರು ಪ್ರತಾಪ್ ಸಿಂಹ ಅವರ ಜೊತೆ ಮತ್ತೆ ಯತ್ನಾಳ್ ಅವರ ಜೊತೆ ಮಾತನಾಡಿ ವೈರಲ್ ಆಗ್ತಾ ಇದ್ದಾರೆ. ಈ ರೀತಿಯ ಒಂದು ಪದ ಬಳಕೆ ಎಷ್ಟರ ಮಟ್ಟಿಗೆ ಸರಿ ಎನ್ನುವಂಥದ್ದು ತುಂಬಾ ಜನರ ಒಂದು ಪ್ರಶ್ನೆ ಆಗಿರುತ್ತೆ. ಹೌದು, ಪ್ರದೀಪ್ ಈಶ್ವರ್ ಮತ್ತೆ ಪ್ರತಾಪ್ ಸಿಂಹ ಅವರ ನಡುವೆ ನಡೆಯುತ್ತಿದ್ದಂತಹ ವಾದ ವಿವಾದ ಪ್ರತಿರೋಧ ಎಲ್ಲವೂ ಕೂಡ ಗೊತ್ತೇ ಇರುತ್ತೆ. ಪ್ರತಾಪ್ ಸಿಂಹ ಅವರಿಗೆ ಯಾವ ರೀತಿ ಪ್ರದೀಪ್ ಈಶ್ವರ್ ಅವರು ಟಾಂಗನ ಕೊಟ್ಟು ಬೈತಾರೆ, ಮುಟ್ಟಾಳ, ಕಮಂಗಿ, ಕೋತಿ ಅಂತ ಪದವನ್ನು ಉಪಯೋಗಿಸ್ತಾರೆ ನೋಡೇ ಇರ್ತೀವಿ. ಅದೇ ರೀತಿ ಪ್ರದೀಪ್ ಈಶ್ವರ್ ಅವ್ರಿಗೂ ಕೂಡ ಪ್ರತಾಪ್ ಸಿಂಹ ಅವರು ಕೂಡ ಬೈತಾರೆ. ಸೊ ಬಹಳ ವಾದ ವಿವಾದಗಳು ಕೂಡ ನಡೀತಾನೆ ಇದೆ ಬಾನು ಮುಸ್ತಾಕ್ ಅವರ ವಿಚಾರದಲ್ಲಿ.
ಪ್ರತಾಪ್ ಏನ್ ಹೇಳ್ತಾರೆ ಅಂದ್ರೆ ಪ್ರತಾಪ್ ಸಿಂಹ ಅವರು ಭಾನು ಮುಸ್ತಾಕ್ ಬೇಡ ಅಂತಿದ್ದಾರೆ. ಪ್ರದೀಪ್ ಈಶ್ವರ್ ಅವರು ಕೇಳುವಂತ ಯಾಕೆ ಬೇಡ, ಎಲ್ಲರೂ ಕೂಡ ಅಂದ್ರೆ ದಸರಾ ಉದ್ಘಾಟನೆಗೆ ಎಲ್ಲರೂ ಕೂಡ ತಮ್ಮ ತಮ್ಮ ಒಂದು ಪಾತ್ರದಲ್ಲಿ ಇದ್ದಾರೆ. ಯಾರ್ ಬೇಕಾದ್ರು ದಸರಾ ಅಂದ್ರೆ ತುಂಬಾ ಸಾಧನೆ ಮಾಡಿರುವಂತವ್ರು ಹಿಂದೂ ಮುಸ್ಲಿಂ ಅಂತ ಭೇದ ಭಾವ ಮಾಡಬೇಡಿ, ಯಾರ್ ಬೇಕಾದ್ರು ದಸರಾವನ್ನ ಉದ್ಘಾಟನೆ ಮಾಡಬಹುದು ಹೀಗಿರುವಂತ ಒಂದು ಮಾತನ್ನ ಪ್ರದೀಪ್ ಈಶ್ವರ್ ಅವರು ತಿಳಿಸ್ತಾರೆ. ಸಿಎಂ ಸಿದ್ದರಾಮಯ್ಯ ಅವರಿಗೆ ಬುದ್ಧಿ ಇಲ್ಲ ಹಾಗೆ ಹೀಗೆ ಅಂತ ಪ್ರತಾಪ್ ಸಿಂಹ ಅವರು ಮಾತನಾಡಿದಂತ ಟೈಮ್ ನಲ್ಲಿ ಪ್ರದೀಪ್ ಈಶ್ವರ್ಗೆ ತುಂಬಾನೇ ಕೋಪ ಬಂದು ಅವರು ಕೂಡ ಸರಿಯಾಗಿ ಬೈತಾರೆ, ತರಾಟೆಗೆ ತೆಗೆದುಕೊಳ್ತಾರೆ, ಹಂದಿ ಅಂತ ಒಂದು ಪದವನ್ನು ಕೂಡ ಉಪಯೋಗಿಸ್ತಾರೆ. ಒಟ್ಟಿನಲ್ಲಿ ಇಬ್ಬರ ಒಂದು ಮಾತಿನ ಚಕಮಕಿ ತುಂಬಾನೇ ಜೋರಾಗಿ ತುಂಬಾನೇ ಘಾಟಿಯಾಗಿಯೇ ನಡೆದಿದೆ ಅಂತಾನೆ ಹೇಳ್ಬೋದು. ನಿಮ್ಗೆ ಅನ್ಸುತ್ತೆ, ನೀವ್ ಯಾರಿಗೆ ಜಾಸ್ತಿ ಸಪೋರ್ಟ್ ಮಾಡ್ತೀರಾ ತಪ್ಪದೆ ಕಮೆಂಟ್ ಮಾಡಿ. ಪ್ರತಾಪ್ ಸಿಂಹ ಮತ್ತೆ ಪ್ರದೀಪ್ ಈಶ್ವರ್ ಇಬ್ಬರ ಒಂದು ಮಾತುಕತೆ ಚರ್ಚೆ ತುಂಬಾನೇ ವೈರಲ್ ಆಗಿದ್ದು ಜನರು ಕೂಡ ತಲೆ ಕೆಡಿಸ್ಕೊಂಡ್ಬಿಟ್ರು, ಏನ್ ಈ ರೀತಿ ಎಲ್ಲ ಕಿತ್ತಾಡ್ತಿದ್ದಾರಲ್ಲ ಅಂತ. ಸ್ವಲ್ಪ ಅಂದ್ರೆ ಕಳೆದ ವರ್ಷ ಪ್ರದೀಪ್ ಈಶ್ವರ್ ಮತ್ತೆ ಸುಧಾಕರ್ ನಡುವೆ ಬಹಳಷ್ಟು ಮಾತಿನ ಚಕಮಕಿ ನಡೆದಿತ್ತು. ಈಗ ತುಂಬಾನೇ ಮತ್ತೆ ವೈರಲ್ ಆಗಿದ್ದಾರೆ ಪ್ರದೀಪ್ ಈಶ್ವರ್ ಅವರು ಪ್ರತಾಪ್ ಸಿಂಹ ಅವರ ಜೊತೆ ಮತ್ತೆ ಯತ್ನಾಳ್ ಅವರ ಜೊತೆ ಮಾತನಾಡಿ ವೈರಲ್ ಆಗ್ತಾ ಇದ್ದಾರೆ. ಈ ರೀತಿಯ ಒಂದು ಪದ ಬಳಕೆ ಎಷ್ಟರ ಮಟ್ಟಿಗೆ ಸರಿ ಎನ್ನುವಂಥದ್ದು ತುಂಬಾ ಜನರ ಒಂದು ಪ್ರಶ್ನೆ ಆಗಿರುತ್ತೆ. ಹೌದು, ಪ್ರದೀಪ್ ಈಶ್ವರ್ ಮತ್ತೆ ಪ್ರತಾಪ್ ಸಿಂಹ ಅವರ ನಡುವೆ ನಡೆಯುತ್ತಿದ್ದಂತಹ ವಾದ ವಿವಾದ ಪ್ರತಿರೋಧ ಎಲ್ಲವೂ ಕೂಡ ಗೊತ್ತೇ ಇರುತ್ತೆ. ಪ್ರತಾಪ್ ಸಿಂಹ ಅವರಿಗೆ ಯಾವ ರೀತಿ ಪ್ರದೀಪ್ ಈಶ್ವರ್ ಅವರು ಟಾಂಗನ ಕೊಟ್ಟು ಬೈತಾರೆ, ಮುಟ್ಟಾಳ, ಕಮಂಗಿ, ಕೋತಿ ಅಂತ ಪದವನ್ನು ಉಪಯೋಗಿಸ್ತಾರೆ ನೋಡೇ ಇರ್ತೀವಿ. ಅದೇ ರೀತಿ ಪ್ರದೀಪ್ ಈಶ್ವರ್ ಅವ್ರಿಗೂ ಕೂಡ ಪ್ರತಾಪ್ ಸಿಂಹ ಅವರು ಕೂಡ ಬೈತಾರೆ. ಸೊ ಬಹಳ ವಾದ ವಿವಾದಗಳು ಕೂಡ ನಡೀತಾನೆ ಇದೆ ಬಾನು ಮುಸ್ತಾಕ್ ಅವರ ವಿಚಾರದಲ್ಲಿ. ಪ್ರತಾಪ್ ಏನ್ ಹೇಳ್ತಾರೆ ಅಂದ್ರೆ ಪ್ರತಾಪ್ ಸಿಂಹ ಅವರು ಬಾನು ಮುಸ್ತಾಕ್ ಬೇಡ ಅಂತಿದ್ದಾರೆ. ಪ್ರದೀಪ್ ಈಶ್ವರ್ ಅವರು ಕೇಳುವಂತ ಯಾಕೆ ಬೇಡ, ಎಲ್ಲರೂ ಕೂಡ ಅಂದ್ರೆ ದಸರಾ ಉದ್ಘಾಟನೆಗೆ ಎಲ್ಲರೂ ಕೂಡ ತಮ್ಮ ತಮ್ಮ ಒಂದು ಪಾತ್ರದಲ್ಲಿ ಇದ್ದಾರೆ. ಯಾರ್ ಬೇಕಾದ್ರು ದಸರಾ ಅಂದ್ರೆ ತುಂಬಾ ಸಾಧನೆ ಮಾಡಿರುವಂತವ್ರು ಹಿಂದೂ ಮುಸ್ಲಿಂ ಅಂತ ಭೇದ ಭಾವ ಮಾಡಬೇಡಿ, ಯಾರ್ ಬೇಕಾದ್ರು ದಸರಾವನ್ನ ಉದ್ಘಾಟನೆ ಮಾಡಬಹುದು ಹೀಗಿರುವಂತ ಒಂದು ಮಾತನ್ನ ಪ್ರದೀಪ್ ಈಶ್ವರ್ ಅವರು ತಿಳಿಸ್ತಾರೆ. ಸಿಎಂ ಸಿದ್ದರಾಮಯ್ಯ ಅವರಿಗೆ ಬುದ್ಧಿ ಇಲ್ಲ ಹಾಗೆ ಹೀಗೆ ಅಂತ ಪ್ರತಾಪ್ ಸಿಂಹ ಅವರು ಮಾತನಾಡಿದಂತ ಟೈಮ್ ನಲ್ಲಿ ಪ್ರದೀಪ್ ಈಶ್ವರ್ಗೆ ತುಂಬಾನೇ ಕೋಪ ಬಂದು ಅವರು ಕೂಡ ಸರಿಯಾಗಿ ಬೈತಾರೆ, ತರಾಟೆಗೆ ತೆಗೆದುಕೊಳ್ತಾರೆ, ಹಂದಿ ಅಂತ ಒಂದು ಪದವನ್ನು ಕೂಡ ಉಪಯೋಗಿಸ್ತಾರೆ. ಒಟ್ಟಿನಲ್ಲಿ ಇಬ್ಬರ ಒಂದು ಮಾತಿನ ಚಕಮಕಿ ತುಂಬಾನೇ ಜೋರಾಗಿ ತುಂಬಾನೇ ಘಾಟಿಯಾಗಿಯೇ ನಡೆದಿದೆ ಅಂತಾನೆ ಹೇಳ್ಬೋದು. ನಿಮ್ಗೆ ಅನ್ಸುತ್ತೆ, ನೀವ್ ಯಾರಿಗೆ ಜಾಸ್ತಿ ಸಪೋರ್ಟ್ ಮಾಡ್ತೀರಾ ತಪ್ಪದೆ ಕಮೆಂಟ್ ಮಾಡಿ. ಪ್ರತಾಪ್ ಸಿಂಹ ಮತ್ತೆ ಪ್ರದೀಪ್ ಈಶ್ವರ್ ಇಬ್ಬರ ಒಂದು ಮಾತುಕತೆ ಚರ್ಚೆ ತುಂಬಾನೇ ವೈರಲ್ ಆಗಿದ್ದು ಜನರು ಕೂಡ ತಲೆ ಕೆಡಿಸ್ಕೊಂಡ್ಬಿಟ್ರು, ಏನ್ ಈ ರೀತಿ ಎಲ್ಲ ಕಿತ್ತಾಡ್ತಿದ್ದಾರಲ್ಲ ಅಂತ. ಸ್ವಲ್ಪ ಅಂದ್ರೆ ಕಳೆದ ವರ್ಷ ಪ್ರದೀಪ್ ಈಶ್ವರ್ ಮತ್ತೆ ಸುಧಾಕರ್ ನಡುವೆ ಬಹಳಷ್ಟು ಮಾತಿನ ಚಕಮಕಿ ನಡೆದಿತ್ತು. ಈಗ ತುಂಬಾನೇ ಮತ್ತೆ ವೈರಲ್ ಆಗಿದ್ದಾರೆ ಪ್ರದೀಪ್ ಈಶ್ವರ್ ಅವರು ಪ್ರತಾಪ್ ಸಿಂಹ ಅವರ ಜೊತೆ ಮತ್ತೆ ಯತ್ನಾಳ್ ಅವರ ಜೊತೆ ಮಾತನಾಡಿ ವೈರಲ್ ಆಗ್ತಾ ಇದ್ದಾರೆ. ಈ ರೀತಿಯ ಒಂದು ಪದ ಬಳಕೆ ಎಷ್ಟರ ಮಟ್ಟಿಗೆ ಸರಿ ಎನ್ನುವಂಥದ್ದು ತುಂಬಾ ಜನರ ಒಂದು ಪ್ರಶ್ನೆ ಆಗಿರುತ್ತೆ. ಹೌದು, ಪ್ರದೀಪ್ ಈಶ್ವರ್ ಮತ್ತೆ ಪ್ರತಾಪ್ ಸಿಂಹ ಅವರ ನಡುವೆ ನಡೆಯುತ್ತಿದ್ದಂತಹ ವಾದ ವಿವಾದ ಪ್ರತಿರೋಧ ಎಲ್ಲವೂ ಕೂಡ ಗೊತ್ತೇ ಇರುತ್ತೆ.
ಪ್ರತಾಪ್ ಸಿಂಹ ಅವರಿಗೆ ಯಾವ ರೀತಿ ಪ್ರದೀಪ್ ಈಶ್ವರ್ ಅವರು ಟಾಂಗನ ಕೊಟ್ಟು ಬೈತಾರೆ, ಮುಟ್ಟಾಳ, ಕಮಂಗಿ, ಕೋತಿ ಅಂತ ಪದವನ್ನು ಉಪಯೋಗಿಸ್ತಾರೆ ನೋಡೇ ಇರ್ತೀವಿ. ಅದೇ ರೀತಿ ಪ್ರದೀಪ್ ಈಶ್ವರ್ ಅವ್ರಿಗೂ ಕೂಡ ಪ್ರತಾಪ್ ಸಿಂಹ ಅವರು ಕೂಡ ಬೈತಾರೆ. ಸೊ ಬಹಳ ವಾದ ವಿವಾದಗಳು ಕೂಡ ನಡೀತಾನೆ ಇದೆ ಬಾನು ಮುಸ್ತಾಕ್ ಅವರ ವಿಚಾರದಲ್ಲಿ. ಪ್ರತಾಪ್ ಏನ್ ಹೇಳ್ತಾರೆ ಅಂದ್ರೆ, ಪ್ರತಾಪ್ ಸಿಂಹ ಅವರು ಬಾನು ಮುಸ್ತಾಕ್ ಬೇಡ ಅಂತಿದ್ದಾರೆ. ಪ್ರದೀಪ್ ಈಶ್ವರ್ ಅವರು ಕೇಳುವಂತ ಯಾಕೆ ಬೇಡ, ಎಲ್ಲರೂ ಕೂಡ ಅಂದ್ರೆ ದಸರಾ ಉದ್ಘಾಟನೆಗೆ ಎಲ್ಲರೂ ಕೂಡ ತಮ್ಮ ತಮ್ಮ ಒಂದು ಪಾತ್ರದಲ್ಲಿ ಇದ್ದಾರೆ. ಯಾರ್ ಬೇಕಾದ್ರು ದಸರಾ ಅಂದ್ರೆ ತುಂಬಾ ಸಾಧನೆ ಮಾಡಿರುವಂತವ್ರು ಹಿಂದೂ ಮುಸ್ಲಿಂ ಅಂತ ಭೇದ ಭಾವ ಮಾಡಬೇಡಿ, ಯಾರ್ ಬೇಕಾದ್ರು ದಸರಾವನ್ನ ಉದ್ಘಾಟನೆ ಮಾಡಬಹುದು ಹೀಗಿರುವಂತ ಒಂದು ಮಾತನ್ನ ಪ್ರದೀಪ್ ಈಶ್ವರ್ ಅವರು ತಿಳಿಸ್ತಾರೆ. ಸಿಎಂ ಸಿದ್ದರಾಮಯ್ಯ ಅವರಿಗೆ ಬುದ್ಧಿ ಇಲ್ಲ ಹಾಗೆ ಹೀಗೆ ಅಂತ ಪ್ರತಾಪ್ ಸಿಂಹ ಅವರು ಮಾತನಾಡಿದಂತ ಟೈಮ್ ನಲ್ಲಿ ಪ್ರದೀಪ್ ಈಶ್ವರ್ಗೆ ತುಂಬಾನೇ ಕೋಪ ಬಂದು ಅವರು ಕೂಡ ಸರಿಯಾಗಿ ಬೈತಾರೆ, ತರಾಟೆಗೆ ತೆಗೆದುಕೊಳ್ತಾರೆ, ಹಂದಿ ಅಂತ ಒಂದು ಪದವನ್ನು ಕೂಡ ಉಪಯೋಗಿಸ್ತಾರೆ. ಒಟ್ಟಿನಲ್ಲಿ ಇಬ್ಬರ ಒಂದು ಮಾತಿನ ಚಕಮಕಿ ತುಂಬಾನೇ ಜೋರಾಗಿ ತುಂಬಾನೇ ಘಾಟಿಯಾಗಿಯೇ ನಡೆದಿದೆ ಅಂತಾನೆ ಹೇಳ್ಬೋದು. ನಿಮ್ಗೆ ಅನ್ಸುತ್ತೆ, ನೀವ್ ಯಾರಿಗೆ ಜಾಸ್ತಿ ಸಪೋರ್ಟ್ ಮಾಡ್ತೀರಾ ತಪ್ಪದೆ ಕಮೆಂಟ್ ಮಾಡಿ. ಪ್ರತಾಪ್ ಸಿಂಹ ಮತ್ತೆ ಪ್ರದೀಪ್ ಈಶ್ವರ್ ಇಬ್ಬರ ಒಂದು ಮಾತುಕತೆ ಚರ್ಚೆ ತುಂಬಾನೇ ವೈರಲ್ ಆಗಿದ್ದು ಜನರು ಕೂಡ ತಲೆ ಕೆಡಿಸ್ಕೊಂಡ್ಬಿಟ್ರು, ಏನ್ ಈ ರೀತಿ ಎಲ್ಲ ಕಿತ್ತಾಡ್ತಿದ್ದಾರಲ್ಲ ಅಂತ. ಸ್ವಲ್ಪ ಅಂದ್ರೆ ಕಳೆದ ವರ್ಷ ಪ್ರದೀಪ್ ಈಶ್ವರ್ ಮತ್ತೆ ಸುಧಾಕರ್ ನಡುವೆ ಬಹಳಷ್ಟು ಮಾತಿನ ಚಕಮಕಿ ನಡೆದಿತ್ತು. ಈಗ ತುಂಬಾನೇ ಮತ್ತೆ ವೈರಲ್ ಆಗಿದ್ದಾರೆ ಪ್ರದೀಪ್ ಈಶ್ವರ್ ಅವರು ಪ್ರತಾಪ್ ಸಿಂಹ ಅವರ ಜೊತೆ ಮತ್ತೆ ಯತ್ನಾಳ್ ಅವರ ಜೊತೆ ಮಾತನಾಡಿ ವೈರಲ್ ಆಗ್ತಾ ಇದ್ದಾರೆ. ಈ ರೀತಿಯ ಒಂದು ಪದ ಬಳಕೆ ಎಷ್ಟರ ಮಟ್ಟಿಗೆ ಸರಿ ಎನ್ನುವಂಥದ್ದು ತುಂಬಾ ಜನರ ಒಂದು ಪ್ರಶ್ನೆ ಆಗಿರುತ್ತೆ. ಹೌದು, ಪ್ರದೀಪ್ ಈಶ್ವರ್ ಮತ್ತೆ ಪ್ರತಾಪ್ ಸಿಂಹ ಅವರ ನಡುವೆ ನಡೆಯುತ್ತಿದ್ದಂತಹ ವಾದ ವಿವಾದ ಪ್ರತಿರೋಧ ಎಲ್ಲವೂ ಕೂಡ ಗೊತ್ತೇ ಇರುತ್ತೆ. ಪ್ರತಾಪ್ ಸಿಂಹ ಅವರಿಗೆ ಯಾವ ರೀತಿ ಪ್ರದೀಪ್ ಈಶ್ವರ್ ಅವರು ಟಾಂಗನ ಕೊಟ್ಟು ಬೈತಾರೆ, ಮುಟ್ಟಾಳ, ಕಮಂಗಿ, ಕೋತಿ ಅಂತ ಪದವನ್ನು ಉಪಯೋಗಿಸ್ತಾರೆ ನೋಡೇ ಇರ್ತೀವಿ. ಅದೇ ರೀತಿ ಪ್ರದೀಪ್ ಈಶ್ವರ್ ಅವ್ರಿಗೂ ಕೂಡ ಪ್ರತಾಪ್ ಸಿಂಹ ಅವರು ಕೂಡ ಬೈತಾರೆ. ಸೊ ಬಹಳ ವಾದ ವಿವಾದಗಳು ಕೂಡ ನಡೀತಾನೆ ಇದೆ ಬಾನು ಮುಸ್ತಾಕ್ ಅವರ ವಿಚಾರದಲ್ಲಿ. ಪ್ರತಾಪ್ ಏನ್ ಹೇಳ್ತಾರೆ ಅಂದ್ರೆ, ಪ್ರತಾಪ್ ಸಿಂಹ ಅವರು ಬಾನು ಮುಸ್ತಾಕ್ ಬೇಡ ಅಂತಿದ್ದಾರೆ. ಪ್ರದೀಪ್ ಈಶ್ವರ್ ಅವರು ಕೇಳುವಂತ ಯಾಕೆ ಬೇಡ, ಎಲ್ಲರೂ ಕೂಡ ಅಂದ್ರೆ ದಸರಾ ಉದ್ಘಾಟನೆಗೆ ಎಲ್ಲರೂ ಕೂಡ ತಮ್ಮ ತಮ್ಮ ಒಂದು ಪಾತ್ರದಲ್ಲಿ ಇದ್ದಾರೆ. ಯಾರ್ ಬೇಕಾದ್ರು ದಸರಾ ಅಂದ್ರೆ ತುಂಬಾ ಸಾಧನೆ ಮಾಡಿರುವಂತವ್ರು ಹಿಂದೂ ಮುಸ್ಲಿಂ ಅಂತ ಭೇದ ಭಾವ ಮಾಡಬೇಡಿ, ಯಾರ್ ಬೇಕಾದ್ರು ದಸರಾವನ್ನ ಉದ್ಘಾಟನೆ ಮಾಡಬಹುದು ಹೀಗಿರುವಂತ ಒಂದು ಮಾತನ್ನ ಪ್ರದೀಪ್ ಈಶ್ವರ್ ಅವರು ತಿಳಿಸ್ತಾರೆ. ಸಿಎಂ ಸಿದ್ದರಾಮಯ್ಯ ಅವರಿಗೆ ಬುದ್ಧಿ ಇಲ್ಲ ಹಾಗೆ ಹೀಗೆ ಅಂತ ಪ್ರತಾಪ್ ಸಿಂಹ ಅವರು ಮಾತನಾಡಿದಂತ ಟೈಮ್ ನಲ್ಲಿ ಪ್ರದೀಪ್ ಈಶ್ವರ್ಗೆ ತುಂಬಾನೇ ಕೋಪ ಬಂದು ಅವರು ಕೂಡ ಸರಿಯಾಗಿ ಬೈತಾರೆ, ತರಾಟೆಗೆ ತೆಗೆದುಕೊಳ್ತಾರೆ, ಹಂದಿ ಅಂತ ಒಂದು ಪದವನ್ನು ಕೂಡ ಉಪಯೋಗಿಸ್ತಾರೆ. ಒಟ್ಟಿನಲ್ಲಿ ಇಬ್ಬರ ಒಂದು ಮಾತಿನ ಚಕಮಕಿ ತುಂಬಾನೇ ಜೋರಾಗಿ ತುಂಬಾನೇ ಘಾಟಿಯಾಗಿಯೇ ನಡೆದಿದೆ ಅಂತಾನೆ ಹೇಳ್ಬೋದು. ನಿಮ್ಗೆ ಅನ್ಸುತ್ತೆ, ನೀವ್ ಯಾರಿಗೆ ಜಾಸ್ತಿ ಸಪೋರ್ಟ್ ಮಾಡ್ತೀರಾ ತಪ್ಪದೆ ಕಮೆಂಟ್ ಮಾಡಿ. ಪ್ರತಾಪ್ ಸಿಂಹ ಮತ್ತೆ ಪ್ರದೀಪ್ ಈಶ್ವರ್ ಇಬ್ಬರ ಒಂದು ಮಾತುಕತೆ ಚರ್ಚೆ ತುಂಬಾನೇ ವೈರಲ್ ಆಗಿದ್ದು ಜನರು ಕೂಡ ತಲೆ ಕೆಡಿಸ್ಕೊಂಡ್ಬಿಟ್ರು, ಏನ್ ಈ ರೀತಿ ಎಲ್ಲ ಕಿತ್ತಾಡ್ತಿದ್ದಾರಲ್ಲ ಅಂತ. ಸ್ವಲ್ಪ ಅಂದ್ರೆ ಕಳೆದ ವರ್ಷ ಪ್ರದೀಪ್ ಈಶ್ವರ್ ಮತ್ತೆ ಸುಧಾಕರ್ ನಡುವೆ ಬಹಳಷ್ಟು ಮಾತಿನ ಚಕಮಕಿ ನಡೆದಿತ್ತು. ಈಗ ತುಂಬಾನೇ ಮತ್ತೆ ವೈರಲ್ ಆಗಿದ್ದಾರೆ pradeep eshwar ಅವರು. ಪ್ರತಾಪ್ ಸಿಂಹ ಅವರ ಜೊತೆ ಮತ್ತೆ ಯತ್ನಾಳ್ ಅವರ ಜೊತೆ ಮಾತನಾಡಿ ವೈರಲ್ ಆಗ್ತಾ ಇದ್ದಾರೆ. ಈ ರೀತಿಯ ಒಂದು ಪದ ಬಳಕೆ ಎಷ್ಟರ ಮಟ್ಟಿಗೆ ಸರಿ ಎನ್ನುವಂಥದ್ದು ತುಂಬಾ ಜನರ ಒಂದು ಪ್ರಶ್ನೆ ಆಗಿರುತ್ತೆ. ಹೌದು, pradeep eshwar ಮತ್ತೆ ಪ್ರತಾಪ್ ಸಿಂಹ ಅವರ ನಡುವೆ ನಡೆಯುತ್ತಿದ್ದಂತಹ ವಾದ ವಿವಾದ ಪ್ರತಿರೋಧ ಎಲ್ಲವೂ ಕೂಡ ಗೊತ್ತೇ ಇರುತ್ತೆ. ಪ್ರತಾಪ್ ಸಿಂಹ ಅವರಿಗೆ ಯಾವ ರೀತಿ pradeep eshwar ಅವರು ಟಾಂಗನ ಕೊಟ್ಟು ಬೈತಾರೆ, ಮುಟ್ಟಾಳ, ಕಮಂಗಿ, ಕೋತಿ ಅಂತ ಪದವನ್ನು ಉಪಯೋಗಿಸ್ತಾರೆ, ನೋಡೇ ಇರ್ತೀವಿ. ಅದೇ ರೀತಿ pradeep eshwar ಅವ್ರಿಗೂ ಕೂಡ ಪ್ರತಾಪ್ ಸಿಂಹ ಅವರು ಕೂಡ ಬೈತಾರೆ. ಸೊ ಬಹಳ ವಾದ ವಿವಾದಗಳು ಕೂಡ ನಡೀತಾನೆ ಇದೆ ಬಾನು ಮುಸ್ತಾಕ್ ಅವರ ವಿಚಾರದಲ್ಲಿ. ಪ್ರತಾಪ್ ಏನ್ ಹೇಳ್ತಾರೆ ಅಂದ್ರೆ, ಪ್ರತಾಪ್ ಸಿಂಹ ಅವರು ಬಾನು ಮುಸ್ತಾಕ್ ಬೇಡ ಅಂತಿದ್ದಾರೆ. pradeep eshwar ಅವರು ಕೇಳುವಂತ ಯಾಕೆ ಬೇಡ, ಎಲ್ಲರೂ ಕೂಡ ಅಂದ್ರೆ ದಸರಾ ಉದ್ಘಾಟನೆಗೆ ಎಲ್ಲರೂ ಕೂಡ ತಮ್ಮ ತಮ್ಮ ಒಂದು ಪಾತ್ರದಲ್ಲಿ ಇದ್ದಾರೆ. ಯಾರ್ ಬೇಕಾದ್ರು ದಸರಾ ಅಂದ್ರೆ ತುಂಬಾ ಸಾಧನೆ ಮಾಡಿರುವಂತವ್ರು, ಹಿಂದೂ ಮುಸ್ಲಿಂ ಅಂತ ಭೇದ ಭಾವ ಮಾಡಬೇಡಿ, ಯಾರ್ ಬೇಕಾದ್ರು ದಸರಾವನ್ನ ಉದ್ಘಾಟನೆ ಮಾಡಬಹುದು ಹೀಗಿರುವಂತ ಒಂದು ಮಾತನ್ನ pradeep eshwar ಅವರು ತಿಳಿಸ್ತಾರೆ. ಸಿಎಂ ಸಿದ್ದರಾಮಯ್ಯ ಅವರಿಗೆ ಬುದ್ಧಿ ಇಲ್ಲ ಹಾಗೆ ಹೀಗೆ ಅಂತ ಪ್ರತಾಪ್ ಸಿಂಹ ಅವರು ಮಾತನಾಡಿದಂತ ಟೈಮ್ ನಲ್ಲಿ ಪ್ರದೀಪ್ ಈಶ್ವರ್ಗೆ ತುಂಬಾನೇ ಕೋಪ ಬಂದು ಅವರು ಕೂಡ ಸರಿಯಾಗಿ ಬೈತಾರೆ, ತರಾಟೆಗೆ ತೆಗೆದುಕೊಳ್ತಾರೆ, ಹಂದಿ ಅಂತ ಒಂದು ಪದವನ್ನು ಕೂಡ ಉಪಯೋಗಿಸ್ತಾರೆ. ಒಟ್ಟಿನಲ್ಲಿ ಇಬ್ಬರ ಒಂದು ಮಾತಿನ ಚಕಮಕಿ ತುಂಬಾನೇ ಜೋರಾಗಿ ತುಂಬಾನೇ ಘಾಟಿಯಾಗಿಯೇ ನಡೆದಿದೆ ಅಂತಾನೆ ಹೇಳ್ಬೋದು. ನಿಮ್ಗೆ ಅನ್ಸುತ್ತೆ? ನೀವ್ ಯಾರಿಗೆ ಜಾಸ್ತಿ ಸಪೋರ್ಟ್ ಮಾಡ್ತೀರಾ? ತಪ್ಪದೆ ಕಮೆಂಟ್ ಮಾಡಿ. ಪ್ರತಾಪ್ ಸಿಂಹ ಮತ್ತೆ pradeep eshwar ಇಬ್ಬರ ಒಂದು ಮಾತುಕತೆ ಚರ್ಚೆ ತುಂಬಾನೇ ವೈರಲ್ ಆಗಿದ್ದು ಜನರು ಕೂಡ ತಲೆ ಕೆಡಿಸ್ಕೊಂಡ್ಬಿಟ್ರು, ಏನ್ ಈ ರೀತಿ ಎಲ್ಲ ಕಿತ್ತಾಡ್ತಿದ್ದಾರಲ್ಲ ಅಂತ. ಸ್ವಲ್ಪ ಅಂದ್ರೆ ಕಳೆದ ವರ್ಷ pradeep eshwar ಮತ್ತೆ ಸುಧಾಕರ್ ನಡುವೆ ಬಹಳಷ್ಟು ಮಾತಿನ ಚಕಮಕಿ ನಡೆದಿತ್ತು. ಈಗ ತುಂಬಾನೇ ಮತ್ತೆ ವೈರಲ್ ಆಗಿದ್ದಾರೆ pradeep eshwar ಅವರು. ಪ್ರತಾಪ್ ಸಿಂಹ ಅವರ ಜೊತೆ ಮತ್ತೆ ಯತ್ನಾಳ್ ಅವರ ಜೊತೆ ಮಾತನಾಡಿ ವೈರಲ್ ಆಗ್ತಾ ಇದ್ದಾರೆ. ಈ ರೀತಿಯ ಒಂದು ಪದ ಬಳಕೆ ಎಷ್ಟರ ಮಟ್ಟಿಗೆ ಸರಿ ಎನ್ನುವಂಥದ್ದು ತುಂಬಾ ಜನರ ಒಂದು ಪ್ರಶ್ನೆ ಆಗಿರುತ್ತೆ. ಹೌದು, pradeep eshwar ಮತ್ತೆ ಪ್ರತಾಪ್ ಸಿಂಹ ಅವರ ನಡುವೆ ನಡೆಯುತ್ತಿದ್ದಂತಹ ವಾದ ವಿವಾದ ಪ್ರತಿರೋಧ ಎಲ್ಲವೂ ಕೂಡ ಗೊತ್ತೇ ಇರುತ್ತೆ. ಪ್ರತಾಪ್ ಸಿಂಹ ಅವರಿಗೆ ಯಾವ ರೀತಿ pradeep eshwar ಅವರು ಟಾಂಗನ ಕೊಟ್ಟು ಬೈತಾರೆ, ಮುಟ್ಟಾಳ, ಕಮಂಗಿ, ಕೋತಿ ಅಂತ ಪದವನ್ನು ಉಪಯೋಗಿಸ್ತಾರೆ, ನೋಡೇ ಇರ್ತೀವಿ. ಅದೇ ರೀತಿ pradeep eshwar ಅವ್ರಿಗೂ ಕೂಡ ಪ್ರತಾಪ್ ಸಿಂಹ ಅವರು ಕೂಡ ಬೈತಾರೆ. ಸೊ ಬಹಳ ವಾದ ವಿವಾದಗಳು ಕೂಡ ನಡೀತಾನೆ ಇದೆ ಬಾನು ಮುಸ್ತಾಕ್ ಅವರ ವಿಚಾರದಲ್ಲಿ. ಪ್ರತಾಪ್ ಏನ್ ಹೇಳ್ತಾರೆ ಅಂದ್ರೆ, ಪ್ರತಾಪ್ ಸಿಂಹ ಅವರು ಬಾನು ಮುಸ್ತಾಕ್ ಬೇಡ ಅಂತಿದ್ದಾರೆ. pradeep eshwar ಅವರು ಕೇಳುವಂತ ಯಾಕೆ ಬೇಡ, ಎಲ್ಲರೂ ಕೂಡ ಅಂದ್ರೆ ದಸರಾ ಉದ್ಘಾಟನೆಗೆ ಎಲ್ಲರೂ ಕೂಡ ತಮ್ಮ ತಮ್ಮ ಒಂದು ಪಾತ್ರದಲ್ಲಿ ಇದ್ದಾರೆ. ಯಾರ್ ಬೇಕಾದ್ರು ದಸರಾ ಅಂದ್ರೆ ತುಂಬಾ ಸಾಧನೆ ಮಾಡಿರುವಂತವ್ರು, ಹಿಂದೂ ಮುಸ್ಲಿಂ ಅಂತ ಭೇದ ಭಾವ ಮಾಡಬೇಡಿ, ಯಾರ್ ಬೇಕಾದ್ರು ದಸರಾವನ್ನ ಉದ್ಘಾಟನೆ ಮಾಡಬಹುದು ಹೀಗಿರುವಂತ ಒಂದು ಮಾತನ್ನ pradeep eshwar ಅವರು ತಿಳಿಸ್ತಾರೆ. ಸಿಎಂ ಸಿದ್ದರಾಮಯ್ಯ ಅವರಿಗೆ ಬುದ್ಧಿ ಇಲ್ಲ ಹಾಗೆ ಹೀಗೆ ಅಂತ ಪ್ರತಾಪ್ ಸಿಂಹ ಅವರು ಮಾತನಾಡಿದಂತ ಟೈಮ್ ನಲ್ಲಿ ಪ್ರದೀಪ್ ಈಶ್ವರ್ಗೆ ತುಂಬಾನೇ ಕೋಪ ಬಂದು ಅವರು ಕೂಡ ಸರಿಯಾಗಿ ಬೈತಾರೆ, ತರಾಟೆಗೆ ತೆಗೆದುಕೊಳ್ತಾರೆ, ಹಂದಿ ಅಂತ ಒಂದು ಪದವನ್ನು ಕೂಡ ಉಪಯೋಗಿಸ್ತಾರೆ. ಒಟ್ಟಿನಲ್ಲಿ ಇಬ್ಬರ ಒಂದು ಮಾತಿನ ಚಕಮಕಿ ತುಂಬಾನೇ ಜೋರಾಗಿ ತುಂಬಾನೇ ಘಾಟಿಯಾಗಿಯೇ ನಡೆದಿದೆ ಅಂತಾನೆ ಹೇಳ್ಬೋದು. ನಿಮ್ಗೆ ಅನ್ಸುತ್ತೆ? ನೀವ್ ಯಾರಿಗೆ ಜಾಸ್ತಿ ಸಪೋರ್ಟ್ ಮಾಡ್ತೀರಾ? ತಪ್ಪದೆ ಕಮೆಂಟ್ ಮಾಡಿ. ಪ್ರತಾಪ್ ಸಿಂಹ ಮತ್ತೆ ಪ್ರದೀಪ್ ಈಶ್ವರ್ ಇಬ್ಬರ ಒಂದು ಮಾತುಕತೆ ಚರ್ಚೆ ತುಂಬಾನೇ ವೈರಲ್ ಆಗಿದ್ದು ಜನರು ಕೂಡ ತಲೆ ಕೆಡಿಸ್ಕೊಂಡ್ಬಿಟ್ರು, ಏನ್ ಈ ರೀತಿ ಎಲ್ಲ ಕಿತ್ತಾಡ್ತಿದ್ದಾರಲ್ಲ ಅಂತ. ಸ್ವಲ್ಪ ಅಂದ್ರೆ ಕಳೆದ ವರ್ಷ ಪ್ರದೀಪ್ ಈಶ್ವರ್ ಮತ್ತೆ ಸುಧಾಕರ್ ನಡುವೆ ಬಹಳಷ್ಟು ಮಾತಿನ ಚಕಮಕಿ ನಡೆದಿತ್ತು. ಈಗ ತುಂಬಾನೇ ಮತ್ತೆ ವೈರಲ್ ಆಗಿದ್ದಾರೆ ಪ್ರದೀಪ್ ಈಶ್ವರ್ ಅವರು ಪ್ರತಾಪ್ ಸಿಂಹ ಅವರ ಜೊತೆ ಮತ್ತೆ ಯತ್ನಾಳ್ ಅವರ ಜೊತೆ ಮಾತನಾಡಿ ವೈರಲ್ ಆಗ್ತಾ ಇದ್ದಾರೆ. ಈ ರೀತಿಯ ಒಂದು ಪದ ಬಳಕೆ ಎಷ್ಟರ ಮಟ್ಟಿಗೆ ಸರಿ ಎನ್ನುವಂಥದ್ದು ತುಂಬಾ ಜನರ ಒಂದು ಪ್ರಶ್ನೆ ಆಗಿರುತ್ತೆ. ಹೌದು, ಪ್ರದೀಪ್ ಈಶ್ವರ್ ಮತ್ತೆ ಪ್ರತಾಪ್ ಸಿಂಹ ಅವರ ನಡುವೆ ನಡೆಯುತ್ತಿದ್ದಂತಹ ವಾದ ವಿವಾದ ಪ್ರತಿರೋಧ ಎಲ್ಲವೂ ಕೂಡ ಗೊತ್ತೇ ಇರುತ್ತೆ. ಪ್ರತಾಪ್ ಸಿಂಹ ಅವರಿಗೆ ಯಾವ ರೀತಿ ಪ್ರದೀಪ್ ಈಶ್ವರ್ ಅವರು ಟಾಂಗನ ಕೊಟ್ಟು ಬೈತಾರೆ, ಮುಟ್ಟಾಳ, ಕಮಂಗಿ, ಕೋತಿ ಅಂತ ಪದವನ್ನು ಉಪಯೋಗಿಸ್ತಾರೆ ನೋಡೇ ಇರ್ತೀವಿ. ಅದೇ ರೀತಿ ಪ್ರದೀಪ್ ಈಶ್ವರ್ ಅವ್ರಿಗೂ ಕೂಡ ಪ್ರತಾಪ್ ಸಿಂಹ ಅವರು ಕೂಡ ಬೈತಾರೆ. ಸೊ ಬಹಳ ವಾದ ವಿವಾದಗಳು ಕೂಡ ನಡೀತಾನೆ ಇದೆ ಬಾನು ಮುಸ್ತಾಕ್ ಅವರ ವಿಚಾರದಲ್ಲಿ. ಪ್ರತಾಪ್ ಏನ್ ಹೇಳ್ತಾರೆ ಅಂದ್ರೆ, ಪ್ರತಾಪ್ ಸಿಂಹ ಅವರು ಬಾನು ಮುಸ್ತಾಕ್ ಬೇಡ ಅಂತಿದ್ದಾರೆ. ಪ್ರದೀಪ್ ಈಶ್ವರ್ ಅವರು ಕೇಳುವಂತ ಯಾಕೆ ಬೇಡ? ಎಲ್ಲರೂ ಕೂಡ ಅಂದ್ರೆ ದಸರಾ ಉದ್ಘಾಟನೆಗೆ ಎಲ್ಲರೂ ಕೂಡ ತಮ್ಮ ತಮ್ಮ ಒಂದು ಪಾತ್ರದಲ್ಲಿ ಇದ್ದಾರೆ. ಯಾರ್ ಬೇಕಾದ್ರು ದಸರಾ ಅಂದ್ರೆ ತುಂಬಾ ಸಾಧನೆ ಮಾಡಿರುವಂತವ್ರು, ಹಿಂದೂ ಮುಸ್ಲಿಂ ಅಂತ ಭೇದ ಭಾವ ಮಾಡಬೇಡಿ, ಯಾರ್ ಬೇಕಾದ್ರು ದಸರಾವನ್ನ ಉದ್ಘಾಟನೆ ಮಾಡಬಹುದು ಹೀಗಿರುವಂತ ಒಂದು ಮಾತನ್ನ ಪ್ರದೀಪ್ ಈಶ್ವರ್ ಅವರು ತಿಳಿಸ್ತಾರೆ. ಸಿಎಂ ಸಿದ್ದರಾಮಯ್ಯ ಅವರಿಗೆ ಬುದ್ಧಿ ಇಲ್ಲ ಹಾಗೆ ಹೀಗೆ ಅಂತ ಪ್ರತಾಪ್ ಸಿಂಹ ಅವರು ಮಾತನಾಡಿದಂತ ಟೈಮ್ ನಲ್ಲಿ ಪ್ರದೀಪ್ ಈಶ್ವರ್ಗೆ ತುಂಬಾನೇ ಕೋಪ ಬಂದು ಅವರು ಕೂಡ ಸರಿಯಾಗಿ ಬೈತಾರೆ, ತರಾಟೆಗೆ ತೆಗೆದುಕೊಳ್ತಾರೆ, ಹಂದಿ ಅಂತ ಒಂದು ಪದವನ್ನು ಕೂಡ ಉಪಯೋಗಿಸ್ತಾರೆ. ಒಟ್ಟಿನಲ್ಲಿ ಇಬ್ಬರ ಒಂದು ಮಾತಿನ ಚಕಮಕಿ ತುಂಬಾನೇ ಜೋರಾಗಿ ತುಂಬಾನೇ ಘಾಟಿಯಾಗಿಯೇ ನಡೆದಿದೆ ಅಂತಾನೆ ಹೇಳ್ಬೋದು. ನಿಮ್ಗೆ ಅನ್ಸುತ್ತೆ? ನೀವ್ ಯಾರಿಗೆ ಜಾಸ್ತಿ ಸಪೋರ್ಟ್ ಮಾಡ್ತೀರಾ? ತಪ್ಪದೆ ಕಮೆಂಟ್ ಮಾಡಿ. ಪ್ರತಾಪ್ ಸಿಂಹ ಮತ್ತೆ ಪ್ರದೀಪ್ ಈಶ್ವರ್ ಇಬ್ಬರ ಒಂದು ಮಾತುಕತೆ ಚರ್ಚೆ ತುಂಬಾನೇ ವೈರಲ್ ಆಗಿದ್ದು ಜನರು ಕೂಡ ತಲೆ ಕೆಡಿಸ್ಕೊಂಡ್ಬಿಟ್ರು, ಏನ್ ಈ ರೀತಿ ಎಲ್ಲ ಕಿತ್ತಾಡ್ತಿದ್ದಾರಲ್ಲ ಅಂತ. ಸ್ವಲ್ಪ ಅಂದ್ರೆ ಕಳೆದ ವರ್ಷ ಪ್ರದೀಪ್ ಈಶ್ವರ್ ಮತ್ತೆ ಸುಧಾಕರ್ ನಡುವೆ ಬಹಳಷ್ಟು ಮಾತಿನ ಚಕಮಕಿ ನಡೆದಿತ್ತು. ಈಗ ತುಂಬಾನೇ ಮತ್ತೆ ವೈರಲ್ ಆಗಿದ್ದಾರೆ ಪ್ರದೀಪ್ ಈಶ್ವರ್ ಅವರು ಪ್ರತಾಪ್ ಸಿಂಹ ಅವರ ಜೊತೆ ಮತ್ತೆ ಯತ್ನಾಳ್ ಅವರ.